ಈ ರಿಲೇಶನ್ಶಿಪ್ ಅಲ್ಲಿ ಮೋಸ ಯಾಕೆ ಜಾಸ್ತಿ ಮಾಡ್ತಾರೆ? ಎಷ್ಟೋ ಪ್ರಾಂಪ್ಟ್ ಆಗಿದ್ರು ಕೂಡ ಮೋಸ ನಡೆದೋಗುತ್ತೆ. ಇದಕ್ಕೆ ನಿಜವಾದ ಕಾರಣ ಏನು? ಅವ್ರ ಮನ್ಸಲ್ಲಿ ಏನ್ ನಡೆಯುತ್ತೆ, ಅಥವಾ ಇವರು ಮೋಸ ಮಾಡ್ಲಿಕ್ಕೆ ಅವ್ರ ಮೆಂಟಾಲಿಟಿ ಹೇಗಿರುತ್ತೆ? ಇದನ್ನ ತಿಳ್ಕೋಬೇಕು ಅಂತ ಹೇಳಿದ್ರೆ ಈ ವಿಡಿಯೋ ಕೊನೆ ತನಕ ನೋಡಿ. ಅಂಡ್ ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು, ನನ್ನೊಟ್ಟಿಗೆ ಮಾತಾಡಬೇಕು, ನಿಮ್ಮ ಪರ್ಸನಲ್ ವಿಚಾರ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಸೊ ವಾಟ್ಸಪ್ ಮಾಡ್ಬೋದು, ಅವ್ರ ಕಾಲು ಕೂಡ ಮಾಡ್ಬೋದು, ಬಟ್ ಫೀಸ್ ಇರುತ್ತೆ. ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ನಿಮ್ಗೆ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಯಾಕೆ ಮೋಸ ಮಾಡ್ತಾರೆ? ಇವತ್ತು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಈ ಕೆಟಗರಿಯಲ್ಲಿ ಬರ್ತಾರೆ. ಯಾಕೆ ಅನ್ನೋದಕ್ಕೆ ಮೊದಲನೇ ರೀಸನ್, ಒಬ್ಬರಿಂದ ಅಟೆನ್ಷನ್ ಸಾಲಲ್ಲ ಅವ್ರಿಗೆ. ಆಕ್ಚುಲಿ ಈಗ ನಿಮ್ಮ ನಿಮ್ ಜೊತೆಗಿದ್ದಾರೆ ಅಂತ ಅನ್ಕೊಳ್ಳೋಣ, ಅವ್ರದ್ದು ಮೆಂಟಾಲಿಟಿ ಹೆಂಗಿರುತ್ತೆ ಅಂತ ಹೇಳಿದ್ರೆ ಲೈಕ್ ಬೇರೆ ಬೇರೆಯವ್ರ ಹತ್ರ ಹೊಸ ಅಟೆನ್ಷನ್ ಕಡೆ ಹುಡುಕ್ತಾ ಇರ್ತಾರೆ. ಅವ್ರದ್ದು ಜಾಬ್ ಅನ್ನೋ ತರದಲ್ಲಿ ಅವ್ರು ಬಿಹೇವ್ ಮಾಡ್ತಾರೆ. ನಾನು ನೋಡ್ಲಿಕ್ಕೆ ಚಂದ ಇದ್ದೀನಿ, ಅಥವಾ ಮಾತಾಡ್ಲಿಕ್ಕೆ ಚೆನ್ನಾಗಿ ಬರುತ್ತೆ, ಅಥವಾ ಟೈಮ್ ಪಾಸಿಗೋಸ್ಕರ ಇವರೊಟ್ಟಿಗೆ ಮೂವ್ ಆನ್ ಆಗ್ಬೇಕು, ಇದಿಷ್ಟೇ ಅವರ ಮೇನ್ ವಿಷನ್ ಇರುತ್ತೆ, ಉದ್ದೇಶ ಇಷ್ಟೇ ಇರುತ್ತೆ. ಏನೋ ಟೈಮ್ ಪಾಸಿಗೋಸ್ಕರ ಫ್ಲೋ ಅಲ್ಲಿ ಮೂವ್ ಆಗ್ಬೇಕು. ಬಟ್ ಅವ್ರಿಗೆ ಹಾಗಿರಲ್ಲ, ಹೊಸ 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 ಅಟೆನ್ಷನ್ಗಳು ಬರಬೇಕು. ಸೊ ಈ ರೀಸನ್ಗೆ ಅವ್ರೇನ್ ಮಾಡ್ತಾರೆ, ನಿಮ್ಗೆ ಮೋಸ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಫಸ್ಟ್ ರೀಸನ್ ಇದು. ಓಕೆ, ಸೆಕೆಂಡ್ ಪಾಯಿಂಟ್ ಏನ್ ಗೊತ್ತಾ, ಇದ್ರು ಇದೇನೋ ಬೆಟ್. ಈಗ ನೀವಿದ್ದೀರಾ ಅನ್ಕೊಳ್ಳಿ ಜೊತೆನಲ್ಲಿ, ಸೊ ಜೊತೆನಲ್ಲಿ ಇದ್ದೀರಾ, ಬಟ್ ಅದ್ರಲ್ಲಿ ಅವ್ರು ಸ್ಯಾಟಿಸ್ಫೈ ಆಗಲ್ಲ. ನೋಡಿ, ಏನ್ ಏನ್ ಸಿಕ್ಕಿರತ್ತೆ ಅಥವಾ ಯಾವ್ದ್ರ ಜೊತೆಗಿರ್ತೀವಿ ಅದ್ರೊಟ್ಟಿಗೆ ಖುಷಿಯಾಗಿ ಸಮಾಧಾನ ಪಟ್ಕೊಳ್ಳೋದು ಆಕ್ಚುಲಿ ನಿಜವಾದ ನೆಮ್ಮದಿ. ಬಟ್ ಕೆಲವರು ಹಿಂಗೆ ಅಂತ ಹೇಳಿದ್ರೆ, ಈಗೇನ್ ಇದ್ದೀರಿ ಜೊತೆನಲ್ಲಿ, ಅವ್ರ ಹೆಂಗ್ ಥಿಂಕ್ ಮಾಡ್ತಾರೆ, ಇನ್ನೂ ಬೆಟರ್ then ಆ ಚೆನ್ನಾಗಿರೋರು ಸಿಕ್ಬೋದು ನಮ್ಮ ಲೈಫಲ್ಲಿ, ಇನ್ನೂ ಟ್ರೈ ಮಾಡೋಣ, ಈ ಮೆಂಟಾಲಿಟಿ ಇರುತ್ತೆ. ಸೊ ಈ ಮೆಂಟಾಲಿಟಿ ಇದ್ದಾಗ ಏನಾಗುತ್ತೆ ಅಂದ್ರೆ ಲೈಫ್ ಲೈಫ್ ಟೈಮ್ ಅವ್ರು ಹಂಗೆ ಇರ್ತಾರೆ. ಈಗ ಇವ್ರೊಟ್ಟಿಗಿದ್ದಾರೆ, ನೆಕ್ಸ್ಟ್ ಇನ್ನೊಬ್ರು ಸಿಕ್ಕರು ಅನ್ಕೊಳ್ಳೋಣ, ಅವ್ರೊಟ್ಟಿಗೂ ಅದೇನೆ, ಅವ್ರೊಟ್ಟಿಗೆ ಸ್ವಲ್ಪ ದಿನ ಇದ್ಕೊಂಡು ಅವ್ರಿಗಿನ್ನ ಬೆಟರ್ then ಆಗಿರೋರು ಸಿಗ್ಬೋದಲ್ಲ, ಟ್ರೈ ಮಾಡೋಣ. ಸೊ ಈ ಮೆಂಟಾಲಿಟಿ ಇರುತ್ತೆ. ಸೊ ಹಿಂಗಿರ್ಬೇಕಾದ್ರೆ ಏನ್ ಮಾಡ್ತಾರೆ ಅವ್ರು, ಅದನ್ನ ಲೈಕ್ ಚಟವಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ, ಅವ್ರಿಗೆ ಅದು ಅಭ್ಯಾಸ ಆಗೋಗುತ್ತೆ, ರೂಢಿ ಆಗುತ್ತೆ. ಇಂಥವ್ರ ಲೈಫಲ್ಲಿ ಇದ್ದಾಗ ಅವ್ರನ್ನ ಸರಿ ಮಾಡ್ಕೊಳ್ಳೋದು ಹಾಳಾಗಿ ಹೋಗ್ಲಿ, ಅವ್ರದ್ದು ನೇಚರ್ ಗೊತ್ತಾದ್ಮೇಲೆ ನಾವು ನಮ್ಮ ಎಮೋಷನ್ಸ್ ಕಂಟ್ರೋಲ್ ಮಾಡ್ಕೊಂಡು ನಾವು ಸುಧಾರಿಸ್ಕೊಳ್ಳೋದು ತುಂಬಾ ಮುಖ್ಯ. ಇವ್ರು ಹಿಂಗೇನೆ ಚೇಂಜ್ ಆಗ್ತಾ ಹೋಗ್ತಾರೆ. ಇಲ್ಲ ಇವ್ರು ಇನ್ನೊಬ್ರು ಇನ್ನೊಂದಿಷ್ಟು ಜನಗಳದ್ದು ಲೈಫ್ ಹಾಳು ಮಾಡ್ತಾರೆ ಅಂತ ಅವ್ರಿಗೆ ಏನಾದ್ರು ಬದಲಾವಣೆ ಮಾಡಕ್ ಇದ್ ಮಾಡಕ್ ಹೋದ್ರೆ ನಿಮ್ ಸಮಯಗಳು ವೇಸ್ಟ್ ಆಗುತ್ತೆ. ಸೊ ವ್ಯಕ್ತಿಗಳು ಏನು ಅಂತ ಗೊತ್ತಾದಾಗ ನಮಗ್ ನಾವು ಸರಿಪಡಿಸ್ಕೊಳ್ಳೋದು ತುಂಬಾ ಮುಖ್ಯ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಎಕ್ಸೈಟ್ಮೆಂಟ್ ಹೋದ್ಮೇಲೆ ಎಫರ್ಟ್ ಹಾಕೋಕ್ ಇಷ್ಟ ಇರಲ್ಲ. ಇದು ಒನ್ ಆಫ್ the reason. ಉದಾಹರಣೆಗೆ ಸಿಗೋಕಿನ ಮುಂಚೆ ಒಂದ್ ಒಳ್ಳೆ ಎಕ್ಸೈಟ್ಮೆಂಟ್ ಇರುತ್ತೆ, ನೀವು ಸಿಗೋಕಿನ ಮುಂಚೆ ಕಷ್ಟ ಪಡ್ತಾರೆ, ದೂರ ಇರ್ತೀರಿ, ಆ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಅದೆಲ್ಲಾನು ಕೂಡ ಹೆಂಗೆ ಅಂದ್ರೆ ಸಿಕ್ಕ ಮೇಲೆ ಲೈಕ್ ಅವ್ರಿಗೆ ಎಕ್ಸೈಟ್ಮೆಂಟ್ ತುಂಬಾ ಕಡಿಮೆ ಆಗಿರುತ್ತೆ. ಸೊ ಅದನ್ನ ಎಫರ್ಟ್ ಹಾಕಿ ಮತ್ತೆ ಸರಿಪಡಿಸ್ಕೊಂಡು ಅದರಲ್ಲೇ ಖುಷಿ ಕಾಣಬೇಕು ಅನ್ನೋದು ಅವ್ರ ಮೆಂಟಾಲಿಟಿಗೆ ಬರಲ್ಲ. ಮತ್ತೆ ಎಕ್ಸೈಟ್ಮೆಂಟ್ ಕಡೆನೆ ಹೊರಡ್ತಾರೆ, ಇನ್ನೊಬ್ರು ನೋಡ್ತಾರೆ, ಮತ್ತೊಂದು ನೋಡ್ತಾರೆ. ಸೊ ಅವಾಗ ಅವ್ರಿಗೆ ಮತ್ತೆ ಎಕ್ಸೈಟ್ಮೆಂಟ್, ಹೊಸ ಹೊಸಬ್ರು ನೋಡಿದಾಗ ಎಕ್ಸೈಟ್ಮೆಂಟ್ ಇರುತ್ತೆ. ಬಟ್ ಇಲ್ಲಿ ಒಂದು ಎಮೋಷನಲಿ ಇನ್ನೊಬ್ರನ್ನ ಡ್ಯಾಮೇಜ್ ಮಾಡ್ತಿದ್ದೀನಿ ಅನ್ನೋ ಕಲ್ಪನೆನೂ ಕೂಡ ಸಹ ಇರಲ್ಲ ಅವ್ರಿಗೆ, ರೈಟ್? ಸೊ ಹಾಗಿರ್ಬೇಕಾದ್ರೆ ಇವ್ರೇನ್ ಮಾಡ್ತಾರೆ, ಹೊಸೊಬ್ಬರನ್ನ ಎಕ್ಸೈಟ್ಮೆಂಟ್ಗೋಸ್ಕರ ಹೊಸೊಬ್ರು ಲೈಕ್ ಅವ್ರು ತುಂಬಾ ಹೆಂಗೆ ಅಂದ್ರೆ ಇದನ್ನ ಒಂಥರ ಲೈಕ್ ಚಟ ಥರ ತಗೊಂಡಿರ್ತಾರೆ. ಸೀರಿಯಸ್ಸು, ಎಮೋಷನ್ ಇದೆ, ಇದ್ರಲ್ಲಿ ಫ್ಯೂಚರ್ ಇದೆ, ಲೈಫ್ ಇದೆ, ಆ ಥರದ್ದು ಯಾವುದು ಮೆಂಟಾಲಿಟಿ ಇರಲ್ಲ. ಆ ಥರದ್ದು ಯಾವತ್ತೂ ಥಿಂಕು ಮಾಡಿನೂ ಕೂಡ ಅವ್ರು ಬದುಕ್ತಾ ಇರಲ್ಲ. ಜಸ್ಟ್ ಎಕ್ಸೈಟ್ಮೆಂಟ್, ಖುಷಿ, ಮಜಾ, ಈ ಫನ್, ಇದಕ್ಕೋಸ್ಕರ ತಗೊಂಡು ಮೌನ ಆಗ್ತಾ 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 ಹೋಗ್ತಾರೆ. ಇದು ಒಂದು ರೀಸನ್. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಎಮೋಷ್ನಲಿ ನೀವು ಡಿಪೆಂಡ್ ಆಗಿದ್ದೀರಾ ಅನ್ನೋ ಒಂದು ವೀಕ್ನೆಸ್ ಏನ್ ಮಾಡ್ತಾರೆ, ನೀವು ಡಿಪೆಂಡ್ ಆಗಿದ್ದೀರ ಅನ್ನೋದು ಗೊತ್ತಾಗುತ್ತಲ್ಲ, ಸೊ ನಿಮ್ಮನ್ನು ತುಂಬಾ ಚೆನ್ನಾಗಿ ಆಟ ಆಡ್ತಾ ಹೋಗ್ತಾರೆ. ಎಮೋಷನಲ್ ಡಿಪೆಂಡ್ ಆಗಿದ್ದಾರೆ, ಇನ್ನು ನನ್ ಬಿಟ್ಬಿಟ್ಟು ಹೋಗಲ್ಲ ಇವರು, ನಾನಿಲ್ಲ ಅಂದ್ರೆ ಏನು ನಡೆಯಲ್ಲ ಇವ್ರದ್ದು, ನನ್ನ ಮೇಲೆ ಡಿಪೆಂಡ್ ಆಗಿದ್ದಾರೆ. ಈ ವೀಕ್ನೆಸ್ ಅವರು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಅವ್ರಿಗೆ ಗೊತ್ತಾದಾಗ ಏನ್ ಮಾಡ್ತಾರೆ, most of the cases, most of the relationship ಅಲ್ಲಿ ಏನ್ ಮಾಡ್ತಾರೆ, ನಿಮ್ಮನ್ನ ಮ್ಯಾನಿಪುಲೇಷನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ನಿಮ್ಮೊಟ್ಟಿಗೆ ಆಟ ಆಡ್ಲಿಕ್ಕೆ ಶುರು ಮಾಡ್ತಾರೆ. ನಿಮ್ಮೊಟ್ಟಿಗೆ ಏನಂತ ಹೇಳಿದ್ರೆ ಅವ್ರು ಏನ್ ಹೇಳ್ತಾರೆ ಆ ಥರ ನೀವು ಕೇಳ್ಕೊಂಡಿರ್ಬೇಕು, ಆ ಥರದ್ದೆಲ್ಲ ಗೇಮ್ ಪ್ಲಾನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಒಂದು ರೀಸನ್ಗೆ ಅವರೆಲ್ಲ ಮೋಸ ಮೋಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈಗ ನೀವು ನಿಮಗೆ ಅನ್ಸ್ಬೋದು, ಯಾಕೆ ಯಾಕೆ ಹಿಂಗ್ ಮೋಸ ಮಾಡ್ತಾರೆ, ಇವ್ರಿಗೆ ಏನು ಅನ್ಸಲ್ವಾ? ಈ ತರ ಥಾಟ್ ಇದ್ದಾಗ ಅವ್ರಿಗೆ ಏನ್ ಅನ್ಸುತ್ತೆ? ಈಗ ಏನ್ ಹೇಳಿದ್ದೀನಿ ನಾಲ್ಕು ಥಾಟು, ಆ ತರ ಥಾಟ್ ಇದ್ದಾಗ ಹೆಂಗ್ ಅನ್ಸುತ್ತೆ ಅವರಿಗೆ, ಏನೋ ಒಳ್ಳೆಯವರಾಗಿರ್ಬೇಕು ಅಂತ. ಕರೆಕ್ಟ್? ಥಾಟ್ ಪ್ರೊಸೆಸ್ ಮೇಲೆನೆ ಲೈಫ್ ಇರೋದ್ರಿಂದ ನೀವು ಹೇಗೆ ಅರ್ಥ ಮಾಡ್ಕೋತೀರಿ ನಿಮ್ ಲೈಫು ಅದ್ರ ಮೇಲೆ ಹೋಗುತ್ತೆ. ಇವ್ರು ಅರ್ಥ ಮಾಡ್ಕೊಂಡಿದ್ದೆ ಲೈಫ್ ಇಷ್ಟು, ಇದೇ ತರ ನಾನು ಹೋಗ್ಬೇಕು. ಒಂದ್ ಹೆಣ್ಣನ್ನು ಹಿಂಗ್ ಅರ್ಥ ಮಾಡ್ಕೊಂಡ್ರು, ಒಂದ್ ಗಂಡನ್ ಹಿಂಗ್ ಅರ್ಥ ಮಾಡ್ಕೋಬೇಕು. ಅವ್ರು ರಾಂಗ್ ಆಗಿ ಅರ್ಥ ಮಾಡ್ಕೊಂಡಾಗ ಹೆಣ್ಣನ್ನಾಗ್ಲಿ ಗಂಡನ್ನಾಗ್ಲಿ ಅವರಲ್ಲಿ ಬರುವಂತದ್ದೇ ರಾಂಗ್. ಓಕೆ ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಏನ್ ಅನ್ನಿಸ್ತಾ ಇದೆ ನಿಮ್ಗೆ? ಎಸ್, ಎಕ್ಸಾಕ್ಟ್ಲಿ ರೈಟ್ ಪಾಯಿಂಟ್ಸ್ ಅನ್ಸಿದ್ರೆ ಕಮೆಂಟ್ ಮಾಡಿ, ಇಷ್ಟ ಆದ್ರೆ ಶೇರ್ ಮಾಡ್ಬೋದು. ಶೇರ್ ಮಾಡಿದ್ರೆ ತುಂಬಾ ಒಳ್ಳೇದು, ಅಂಡ್ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much, bye.